ಹಾಯ್, ಹಲೋ, ನಮಸ್ಕಾರ friends, welcome back to Meghanas cooking channel. ಇವತ್ತು ಒಂದು ಒಳ್ಳೆ ಹೆಲ್ತಿ ರೆಸಿಪಿನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಜೋಳದ ಹಿಟ್ಟನ್ನ ಬಳಸ್ಕೊಂಡ್ಬಿಟ್ಟು ಮಸಾಲೆ ರೊಟ್ಟಿ ಅಂದರೆ ತಾಲಿಪಟ್ಟನ್ನ ಹೇಗೆ ಮಾಡೋದು ಅಂತ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹಾಗಾಗಿ ನೀವು ಒಂದು ಒಳ್ಳೆ ಆರೋಗ್ಯಕರ ರೆಸಿಪಿನ ಮಿಸ್ ಮಾಡ್ಕೊಳ್ಳದೆ ಕೊನೆ ತನಕ ನೋಡಿ. ಹಾಗೆಯೇ ಯಾರೆಲ್ಲ ನಮ್ಮ ಚಾನಲ್ನ ಮೊದಲೇ ಬಾರಿ ನೋಡ್ತಾ ಇದ್ದಿದ್ರೋ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮೊದಲಿಗೆ ನಾನಿಲ್ಲಿ ಒಂದು ದೊಡ್ಡ ಬೌಲ್ನ ತೊಗೊಂಡು ಅದಕ್ಕೆ ಒಂದು ಬೌಲಷ್ಟು ಕ್ಯಾರೆಟ್ ತುರಿ, ಒಂದು ಬೌಲಷ್ಟು ಚಿಕ್ಕದಾಗಿ ಹೆಚ್ಚಿರುವಂತಹ ಈರುಳ್ಳಿ, ಒಂದು ಟೊಮೆಟೊನ, ಹಾಗೆ ಒಂದು ಅರ್ಧ ಸೌತೆಕಾಯಿನ ತುರಿದ್ಬಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಮೂಲಂಗಿ ತುರಿನ ಹಾಕ್ತಾಯಿದ್ದೀನಿ. ಹಾಗೆ ಹೆಚ್ಚಿದಂಥ ಸ್ವಲ್ಪ ಕೊತ್ತಂಬರಿ, ಹಾಗೆ ಒಂದರಿಂದ ಎರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಜೀರಿಗೆ ಹಾಕಿಬಿಟ್ಟು ಇದಕ್ಕೆ ಎಷ್ಟು ಹಿಡಿಯುತ್ತೋ ನಿಮಗೆ ಎಷ್ಟು ಕ್ವಾಂಟಿಟೀಲಿ ತಾಲಿಪಟ್ಟು ಬೇಕು ಅನ್ನೋದಾದರೆ ನೋಡಿಕೊಂಡು ಜೋಳದ ಹಿಟ್ಟನ್ನ ಹಾಕ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿನ ಹಾಕಿಬಿಟ್ಟು ಚೆನ್ನಾಗಿ ಒಂದು ಸಾರಿ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಸೌತೆಕಾಯಿ ಹಾಗೆ ಕ್ಯಾರೆಟಲ್ಲಿ ನೀರಿನಂಶ ಜಾಸ್ತಿ ಇರೋದ್ರಿಂದ ಮುಂಚೆನೇ ನೀರು ಹಾಕೋಬೇಡಿ. ಒಂದು ಸಾರಿ ಡ್ರೈ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪದಾಗೆ ನೀರನ್ನ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಕಲಿಸ್ಕೋಬೇಕು. ಈ ಹದ ಇರಬೇಕು. ನಿಮಗೆ ಚಪಾತಿ ಲಟ್ಟಿಸ್ತೀರಲ್ಲ ಆ ರೀತಿಯಾಗಿ ಇರಬೇಕು. ಇದನ್ನು ಕಲಸಿದ ತಕ್ಷಣವೇ ಮಾಡ್ಕೋಬೋದು, ನೆನೆಲಿಕ್ಕೆ ಬಿಡಬೇಕು ಅಂತೇನಿಲ್ಲ. ಹಾಗಾಗಿ ದಿಢೀರಾಗಿಯೇ ಮಾಡ್ಕೋಬೋದು. ಒಂದು ಟ್ರಾನ್ಸ್ಪರೆಂಟ್ ಪೇಪರ್ನ ತೊಗೊಂಡ್ಬಿಟ್ಟು ಅದಕ್ಕೆ ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಹಿಟ್ಟನ್ನು ತಗೊಳ್ಳಿ. ಹೀಗೆ ತೆಳುವಾಗಿ ಕೈಯಿಂದ ಲಟ್ಟಿಸ್ಕೊಳ್ಳಿ. ಮೇಲ್ಗಡೆಯಿಂದ ಸ್ವಲ್ಪ ಹತ್ತದ ಇದ್ದರೆ ನೀರನ್ನ ಸ್ಪ್ರೆಡ್ ಮಾಡಿಕೊಂಡು ಲೈಟಾಗಿ ತಟ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾದಿರೋ ಹಂಚಿಗೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿಬಿಟ್ಟು ಈ ರೀತಿ ತಟ್ಟಿರೋ ಅಂತಹ ಜೋಳದ ಹಿಟ್ಟಿನ ತಾಲಿಪಟ್ಟನ್ನು ಹಾಕಿಬಿಡಿ. ಒಂದು ಸೈಡು ಚೆನ್ನಾಗಿ ಬೆಂದ ನಂತರ ಮತ್ತೊಂದು ಸೈಡು ಹೀಗೆ ಬೇಯಿಸ್ಕೊಳ್ಳಿ. ನಿಧಾನ ಉರಿಲೇ ಬೇಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು. ಹಾಗಾಗಿ ಮಧ್ಯಮ ಉರಿಲಿ ಇಲ್ಲ ನಿಧಾನ ಉರಿಲಿ ಇಟ್ಕೊಂಡು ಮೂರಿಂದ ನಾಲ್ಕು ನಿಮಿಷದಷ್ಟು ಬೇಯಿಸ್ಕೊಳ್ಳಿ. ಜೋಳದ ಹಿಟ್ಟಿನ ಆರೋಗ್ಯಕರ ತಾಲಿಪಟ್ಟು ರೆಡಿಯಾಗುತ್ತೆ.